ಎಲ್ಲರಿಗೂ ನಮಸ್ಕಾರ. ಕೃಷಿಯ ಮಹತ್ವ. ಭಾರತ ಒಂದು ಕೃಷಿ ಪ್ರಧಾನ ದೇಶ. ನಮ್ಮ ಜನಸಂಖ್ಯೆಯ ಬಹುಪಾಲು ಕೃಷಿಯ ಮೇಲೆ ಅವಲಂಬಿತವಾಗಿದೆ. ಅನ್ನದಾತರಾಗಿರುವ ರೈತರು ದಿನರಾತ್ರಿ ಶ್ರಮಿಸಿ ನಮ್ಮೆಲ್ಲರಿಗೂ ಆಹಾರವನ್ನು ಪೂರೈಸುತ್ತಾರೆ. ನಾವು ತಿನ್ನುವ ಪ್ರತಿಯೊಂದು ಅನ್ನದ ಕಣದಲ್ಲೂ ರೈತನ ತೊಡಕು ಮತ್ತು ಪರಿಶ್ರಮವಿದೆ. ಕೃಷಿಯ ಮೂಲಕ ದೇಶದ ಆರ್ಥಿಕತೆಯನ್ನು ಬಲಪಡಿಸುವುದು. ತಂತ್ರಜ್ಞಾನದಿಂದ ಭರಿತವಾಗುತ್ತಿದೆ. ಟ್ರ್ಯಾಕ್ಟರ್ಗಳು, ಡ್ರೋನ್ಗಳು ಮತ್ತು ಸೂಕ್ಷ್ಮ ನೀರಾವರಿ ವ್ಯವಸ್ಥೆಗಳ ಮೂಲಕ ರೈತರು ಹೆಚ್ಚು ಉತ್ಪಾದನೆ ಮಾಡುವ ಸಾಧ್ಯತೆಯಿದೆ. ಇದು ಮಾತ್ರವಲ್ಲದೆ ಮಾರುಕಟ್ಟೆಯಲ್ಲಿ ತಮ್ಮ ಬೆಳೆಗಳಿಗೆ ನ್ಯಾಯವಾದ ಬೆಲೆ ದೊರಕಿಸುವ ವ್ಯವಸ್ಥೆಗಳು ಅಭಿವೃದ್ಧಿಯಾಗುತ್ತಿವೆ. ಇಂತಹ ನವೋನ್ನತಿಗಳಿಂದ ರೈತರ ಬದುಕಿನಲ್ಲಿ ಬೆಳಕು ಮೂಡುತ್ತಿದೆ. ನಾವು ಕೃಷಿಯಲ್ಲಿ ಆಗುತ್ತಿರುವ ಈ ಅಭಿವೃದ್ಧಿಯನ್ನು ಗುರುತಿಸಿ ರೈತರ ಹೆಮ್ಮೆ.
ನೋಡ್ರಿ, ಇಲ್ಲಿ ಎಲ್ಲಾ ತರದ ಮೀನಿನ ಜಾತಿ, ಎಲ್ಲಾ ಜಾತಿಯ ಮೀನುಗಳು ಸಿಗುತ್ತವೆ. ಮೀನು ಸಾಕಾಣಿಕೆ ಮಾಡೋರು ಹೋಗಿ ನೋಡಬಹುದು. ಎಲ್ಲಾ ಜಾತಿಯ ಮೀನುಗಳು ಇಲ್ಲಿ ಸಿಗುತ್ತವೆ. ಇಲ್ಲಿ ಎಲ್ಲಾ ತರದ ಕೋಳಿ ಮರಿಗಳು ಸಿಗುತ್ತವೆ ಮತ್ತೆ ಕೋಳಿ ಫಾರ್ಮ್ಗಳನ್ನು ಹೇಗೆ ಮಾಡಬೇಕು ಎಂದು ತಿಳುವಳಿಕೆ ಹೇಳಿಕೊಡುತ್ತಾರೆ. ಇಲ್ಲಿ ಎಲ್ಲಾ ಜಾತಿಯ ಕೋಳಿಗಳು ಕಂಡು ಬರುತ್ತದೆ ನೋಡಿ. ಬಾಯ್ಲರ್ ಕೋಳಿ, ಬಾತುಕೋಳಿ, ಫಾರಂ ಕೋಳಿ, ಎಲ್ಲಾ ತರದ ಕೋಳಿಗಳು ಇಲ್ಲಿ ಸಿಗುತ್ತವೆ. ಟರ್ಕಿ ಕೋಳಿ ಎಲ್ಲ, ಸೋನಾಲ್ ಕೋಳಿ, ಕಾವೇರಿ ಕೋಳಿ ಇವೆಲ್ಲ ಸಿಗುತ್ತವೆ. ಹೋಗಿ ನೋಡಿ ಧಾರವಾಡ ಕೃಷಿ ಮೇಳದಲ್ಲಿ ನೋಡಿ.
ಒಂದು ವರ್ಷಕ್ಕೆ ಎರಡ್ ನೂರ ಅರವತ್ತು ತತ್ತಿ ಕೊಡ್ತೈತೆ.
ಕೋಳಿ ಸಾಗಾಣಿಕೆ ಮಾಡ್ತೀರನ?
ಈಕ್ವಲ್ ಟು ಸೇಮ್ ಪ್ಯೂರ್ ನಾಟಿ ತತ್ತಿ ಇದ್ದಂಗೆ ಇರ್ತದೆ. ಎಗ್ ಪ್ರೊಡಕ್ಷನ್ ಭಾಳ ಮಾಡ್ತಾರೆ.
ಖತರ್ನಾಕ್ ಕೋಳಿ,
ಇಂಡಿಯಾ ಬ್ರೀಡ್ ಅಲ್ರಿ ಅದು, ಅಮೇರಿಕಾ ಬ್ರೀಡ್.
ನಾಳೆ ಕೋಳಿ ರೀ ಅದು. ಫೋಟೋ ಹೊಡ್ಕೊಳತ್ತಂತ್ರಿ.
ಇಲ್ಲಿ ಏನು ಕೊಟ್ಟಿಲ್ಲ, ಇಷ್ಟು ಬಿಸ್ನೆಸ್ ನಿಮ್ ಕಡೆ ಇರ್ತಾವ. ಈಗ ಬಾವಿ ಐತಿ, ಬಾವಿ ಒಳಗೆ ಮೀನ ಬಿಟ್ಟೇವಿ. ಮೀನು ಮ್ಯಾಗ ಶೆಡ್ ಮಾಡಿ ಕೋಳಿ ಸಾಕೋದು.
ಸರ್ ಅದೆಲ್ಲ ಸರ್ ಅದೆಲ್ಲ ಸುಳ್ಳು ಸರ್. ಏನಾಗುತ್ತೆ ಗೊತ್ತಾ ಸರ್? ಇವಾಗ ಬಿಡ್ತೀರಿ, ಥಂಡಿಗಾಲದಲ್ಲಿ ಕೋಳಿ ಬಿಡಕ್ ಹೋದ್ರೆ ಏನಾಗುತ್ತೆ ಗೊತ್ತಾ? ಕೋಳಿ ಥಂಡಿ ಬಂದು ಸಾಯ್ತವೆ, ಕಾಯಿಲೆ ಬಂದು ಸಾಯ್ತವೆ, ಆಯ್ತಾ? ಯೂಟ್ಯೂಬ್ ಅಲ್ಲಿ ಮಂದಿ ಮಂದಿ ನಾನಾ ತರ ಹೇಳ್ತಾರೆ.
ಇಲ್ಲಿ ಎಲ್ಲಾ ತರದ ಪಶು ಆಹಾರ ಮತ್ತು ಹುಲ್ಲಿನ ಬೀಜಗಳು ಸಿಗುತ್ತವೆ. ನಿಮಗೆ ನಿಮ್ಮ ಪಶುಗಳಿಗೆ ಯಾವುದೇ ತರ ಔಷಧಿಯಾಗಲಿ ಆಹಾರವಾಗಲಿ ಇಲ್ಲಿ ಸಿಗುತ್ತದೆ. ಇವರು ನಿಮ್ಮ ಪಶುಗಳಿಗೆ ಹೇಗೆ ಆಹಾರ ಹಾಕಬೇಕು ಎಲ್ಲ ತಿಳಿಸಿಕೊಡುತ್ತಾರೆ. ಇದೇ ನೋಡಿ ಕೋಳಿ ಫಾರ್ಮ್ ಅಥವಾ ದನದ ಫಾರ್ಮ್ ಮಾಡುವವರು ಹೇಗೆ ಮಾಡಬೇಕೆಂದು ತಿಳಿಸಿಕೊಡುತ್ತಾರೆ. ನೋಡಿ ಯಾವ ತರ ಇದೆ ದನದ ಫಾರ್ಮ್ ಮತ್ತೆ ಆಕಳ ಫಾರ್ಮ್ ಮತ್ತೆ ಕೋಳಿ ಫಾರ್ಮ್ ನೋಡಿ. ದೇಶೀಯ ಎತ್ತುಗಳು ನೋಡಿ, ಇವು ಇಲ್ಲೇ ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಇರುವ ಎತ್ತುಗಳು. ನೋಡಿ ಎಷ್ಟು ದಷ್ಟಪುಷ್ಟವಾಗಿದ್ದಾವೆ. ಇದೇ ನೋಡಿ ಜವಾರಿ ಕಿಲಾರಿ ಎತ್ತುಗಳು ಇಲ್ಲಿ ಕಂಡು ಬರುತ್ತದೆ. ಅದೇ ತರನಾಗಿ ಇಲ್ಲೊಂದು ಕಲರ್ ಎತ್ತ ನೋಡಿ, ಇದರ ಕಲರ್ ಯಾವ ತರ ಇದೆ ನೀವೇ ನೋಡಿ. ಇದರ ಮೈಬಣ್ಣ ಹೇಗಿದೆ ನೀವೇ ನೋಡಿ. ಇದು ನಮ್ಮ ಕೃಷಿ ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯದಲ್ಲಿ ಇದ್ದ ಎತ್ತು. ಈ ತರ ಕಲರ್ ನೋಡಿ, ನೋಡಲು ಎಷ್ಟು ಚಂದ ಕಾಣುತ್ತೆ ನೀವೇ ನೋಡಿ. ಇದೇ ನೋಡಿ ಕಿಲಾರಿ, ಅದರ ಜೊತೆ ಇರುವ ಹೋರಿ. ಇವು ನಮ್ಮ ದೇಶೀಯ ಎತ್ತುಗಳು.
ಇಲ್ಲಿ ಕಂಡುಬರುವ ಶ್ವಾನಗಳು ನೀವು ಕೇಳಿರಬಹುದು, ಮುಧೋಳ ನಾಯಿ ಅಂತ. ಮುಧೋಳ ನಾಯಿ ಅಂದರೆ ಇಡೀ ನಮ್ಮ ಜಗತ್ತಿನಲ್ಲಿ ಪ್ರಸಿದ್ಧ ಶ್ವಾನಗಳು. ಈಗ ನಿಮ್ಮಲ್ಲಿ ಕಂಡುಬರುವ ಈ ಶ್ವಾನಗಳು ಕೇವಲ ಮೂರು ಅಥವಾ ನಾಲ್ಕು ತಿಂಗಳ ಶ್ವಾನಗಳು. ಹೀಗೆ ನೋಡಿ ಎಷ್ಟು ಎತ್ತರ ಇದೆ. ಕೇವಲ ಮೂರು ಅಥವಾ ನಾಲ್ಕು ತಿಂಗಳ ಶ್ವಾನಗಳು ಇವು. ಇವರ ಹೆಸರು ಮುಧೋಳ ನಾಯಿಗಳು. ಮುಧೋಳ್ ಮುಧೋಳ ನಾಯಿಗಳು ಇವು ಎಲ್ಲಿ ಬೇಕಾದರೂ ಕಂಡು ಬರುತ್ತೆ. ಇವು ಎಲ್ಲಿ ನೋಡಿದರೂ ಪ್ರಸಿದ್ಧ. ಮುಧೋಳ ನಾಯಿ ಎಂದು ಇಡೀ ಜಗತ್ತಿನಲ್ಲೇ ಪ್ರಸಿದ್ಧವಾಗಿವೆ.
ಅವ್ ಇದ್ರಾಗ ಚಲಕಲ್ರಿ ಅವು.
ಇವನ್ನು ನಿಮಗೆ ಮುಧೋಳಲ್ಲಿ ಹೆಚ್ಚು ಕಂಡು ಬರುತ್ತೆ. ಈ ಕುದುರೆಯು ನಮ್ಮ ಕೃಷಿ ಮೇಳದಲ್ಲಿ ಕಂಡು ಬಂದಿದೆ. ಇದರ ಕಲರವು ಎಲ್ಲ ಬೆಳ್ಳಗೆ ಇದೆ. ನೋಡಿ ಎಷ್ಟು ಚೆಂದಾಗಿದೆ, ಬಿಳಿ ಬಿಳಿಯಾಗಿ ಮಿಂಚುತ್ತಿದೆ. ನಮ್ಮ ಧಾರವಾಡ ಎಮ್ಮೆ ಅಂದರೆ ಇಡೀ ಜಗತ್ತಿನಲ್ಲಿ ಸುಪ್ರಸಿದ್ಧ. ಇವೇ ನೋಡಿ ನಮ್ಮ ಧಾರವಾಡ ಎಮ್ಮೆಗಳು ಯಾವ ತೆರನಾಗಿದ್ದಾವೆ. ಇದೇ ಪ್ರಸಿದ್ಧವಾದ ಧಾರವಾಡ ಎಮ್ಮೆಗಳು. ಇದು ಎಮ್ಮೆಯ ತಳಿ, ಧಾರವಾಡ ಎಮ್ಮೆಯ ತಳಿ ನೋಡಿ. ಸುಪ್ರಸಿದ್ಧ ಧಾರವಾಡ ಎಮ್ಮೆಗಳು ಇವೇ ನೋಡಿ. ದೇಶೀಯ ಆಕಳುಗಳು ಇವು ಹೆಚ್ಚು ನಮ್ಮ ಕೃಷಿ ವಿಶ್ವ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕಂಡುಬರುತ್ತವೆ. ಇವೇ ನೋಡಿ ನಮ್ಮ ದೇಶೀಯ ಆಕಳುಗಳು. ಇದೇ ನೋಡು ನಮ್ಮ ದೇಶೀಯ ಆಕಳ ತಳಿ.
ಬೆಟ್ಟಿ.
ಇವೇ ನೋಡಿ ಕಂಗೂರಿ ಜಾತಿಯ ಕುರಿಗಳು. ಕಂಗೂರಿ ಜಾತಿಯ ಕುರಿಗಳು ಇವತ್ತು ನಮ್ಮ ಧಾರವಾಡ ಕೃಷಿ ಮೇಳದಲ್ಲಿ ನಿಮಗೆ ಕಂಡುಬರುತ್ತವೆ. ಇವೇ ನೋಡಿ ಕಂಗೂರಿ ಜಾತಿಯ ಕುರಿಗಳು ಯಾವ ತೆರನಾಗಿದ್ದಾವೆ ನೀವೇ ನೋಡಿ. ಕುರಿ ಮತ್ತು ಆಡು, ಉಸ್ಮಾನಾಬಾದಿ ಆಡು ಮಿಶ್ರ ತಳಿಗಳು ಇವೇ ನೋಡಿ. ಇದು ಆಡು, ಟಗರು ಎಲ್ಲ ಕಂಡು ಬರುತ್ತವೆ. ಇದೇ ನೋಡಿ ವೈಟಾಗಿ ಕಾಣ್ತಾ ಇದೆಯಲ್ಲ ಆಡುಗಳು, ಇವೇ ನೋಡಿ.
ಫಾರ್ಮ್ ಹಂದಿಗಳು ಇವು. ನೀವು ಫಾರ್ಮ್ ಮಾಡಿ ಸಾಕಾಣಿಕೆ ಆಗಬೇಕಾ ಮಾಡಬೇಕಾದರೆ ಇವರನ್ನು ಸಂಪರ್ಕಿಸಿ. ಇವು ಒಂದು ಹಂದಿಯು ಇಲ್ಲ ಅಂದ್ರೆ ಒಂದು ಕ್ವಿಂಟಲ್ ಇರುತ್ತವೆ, ಒಂದು ಕ್ವಿಂಟಲ್ ತೂಕ ಬಾಳುತ್ತವೆ. ಸಂಪರ್ಕಿಸಿ ಇವರನ್ನು. ಯಾರಾದರೂ ಹಂದಿ ಫಾರ್ಮ್ ಮಾಡೋರಿದ್ದರೆ ಇವರನ್ನು ಸಂಪರ್ಕಿಸಿ. ಇವು ಬೇರೆ ದೇಶದ ಹಂದಿಗಳು, ಜಾತಿಯ ಹಂದಿಗಳು,
ಇವ್ರ ಹೆಸರೇನ್ರಿ?
ಫಾರ್ಮ್ ಹಂದಿಗಳು.
ಅಲ್ಲ, ಹೆಸರು ಇರ್ತಾವಲ್ರಿ ಸೈಡ್ ಏನೋ.
ಇದು ಡೊರೆಕುರಿ ಇದು ಕೆಂಪದ.
ಹಾಂ, ಕೆಂಪು ಡೊರೆಕು.
ಎರಡು ಮಕ್ಕಳು ಯಾರ್ಚರ್ ರೀ, ಅದು ಲ್ಯಾಂಡ್ರೇಸ್ ಆ ಕಡೆ.
ಹಾಂ.
ಇವೇ ನೋಡಿ ಬಾಯ್ಲರ್ ಕೋಳಿಗಳು. ಕರೆಂಟಿಂದ ಉತ್ಪಾದನೆ ಆಗುವ ಕೋಳಿಗಳು ಇವೇ ನೋಡಿ. ಕೋಳಿಯ ಮರೆ ಹಾಗೂ ಮೇಲೆ ದೊಡ್ಡ ಕೋಳಿ. ಇವು ನಮ್ಮ ಇಲ್ಲಿ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕಂಡುಬರುವ ಕೋಳಿಗಳು. ನಮ್ಮ ಧಾರವಾಡ ವಿಶ್ವವಿದ್ಯಾಲಯದಲ್ಲಿ ಫಾರ್ಮ್ನಲ್ಲಿ ಕಂಡುಬರುವ ಬಾಯ್ಲರ್ ಕೋಳಿಗಳು ಇವು. ಮರಿಗಳು ನೋಡಿ, ಲೈಟು ಕಾವು ಹೇಗೆ ಬದುಕುತ್ತವೆ ಅವು. ಇದೇ ನೋಡಿ ಬಾಯ್ಲರ್ ಕೋಳಿ. ಬಾಯ್ಲರ್ ಕೋಳಿಗಳು, ಸುಪ್ರಸಿದ್ಧವಾದ ಬಾಯ್ಲರ್ ಕೋಳಿಗಳು ಇವೇ ನೋಡಿ. ನಮ್ಮ ಧಾರವಾಡ ಸೋನಾಲ್ ಕೋಳಿ, ಸೋನಾಲ್ ಕೋಳಿಗಳು ಇವೇ ನೋಡಿ. ಕೋಳಿ ಮರಿಗಳು ಮಾರಾಟಕ್ಕಿವೆ. ಸ್ಥಳ ಕೋಳಿ ಕುರಿ ಸಾಕಾಣಿಕೆ ಡೈರಿ ಕೃಷಿ ಹೆಚ್ಚಿನ.